ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಕ್ಯಾರೆಟ್ ಮತ್ತು ಸಬ್ಬಕ್ಕಿಯಲ್ಲಿ ಮಾಡಬಹುದಾದಂಥ ಪಾಯಸ ಅಥವಾ ಖೀರು. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನಿಟ್ಟು 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕಿ ಕಾಯಲು ಬಿಡಿ. ಕಾದ ನಂತರ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಹುರಿದುಕೊಳ್ಳಿ. ಇಷ್ಟರಲ್ಲಿ ಕ್ಯಾರೆಟನ್ನು ತುರಿದು ಒಂದು ಬೌಲಿನಲ್ಲಿ ಇಟ್ಟುಕೊಳ್ಳಿ. ಇದು ತುಂಬ ಸುಲಭ ರೀತಿಯಲ್ಲಿ ಮಾಡಬಹುದಾದಂಥ ಪಾಯಸ. ತುರಿದಂಥ ಕ್ಯಾರೆಟನ್ನು ತುಪ್ಪದ ಜೊತೆಗೆ ಹಾಕಿ 2 ನಿಮಿಷಗಳ ಕಾಲ ಹುರಿಯುತ್ತಾ ಬನ್ನಿ. ಇಷ್ಟರಲ್ಲಿ ಸಬ್ಬಕ್ಕಿಯನ್ನು ತೊಳೆದು ಒಂದು ಬೌಲಿನಲ್ಲಿ ನೆನೆಸಿಟ್ಟುಕೊಳ್ಳಿ. ನೆನೆಸಿದಂತಹ ಸಬ್ಬಕ್ಕಿಯನ್ನು ಸಹ ಕ್ಯಾರೆಟ್ ಮಿಶ್ರಣದ ಜೊತೆಗೆ ಹಾಕಿ 2 ನಿಮಿಷಗಳ ಕಾಲ ಹುರಿಯುತ್ತಾ ಬನ್ನಿ. ತುಂಬ ಇಷ್ಟಪಟ್ಟು ಮಕ್ಕಳಾಗಲಿ ದೊಡ್ಡವರಾಗಲಿ ತಿಂತಾರೆ, ಒಮ್ಮೆ ಟ್ರೈ ಮಾಡಿ. ತುರಿದಂತಹ ಕ್ಯಾರೆಟ್ ಮತ್ತು ಸಬ್ಬಕ್ಕಿಯ ಜೊತೆಗೆ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ಹಾಕಿ, 2 ಚಿಟಕಿಯಾಗುವಷ್ಟು ಏಲಕ್ಕಿಯನ್ನು ಹಾಕಿ, ಅರ್ಧ ಬೌಲಿನಲ್ಲಿ ಸಕ್ಕರೆಯನ್ನು ಹಾಕಿ ಬಿಡದೆ ಸಣ್ಣ ಉರಿಯಲ್ಲಿ ಕುದಿಸಿ. ಕುದಿಸಿದಂತಹ ಸಬ್ಬಕ್ಕಿ ಮತ್ತು ಕ್ಯಾರೆಟ್ ಪಾಯಸವನ್ನು ಒಂದು ಬೌಲಿನಲ್ಲಿ ಹಾಕಿದರೆ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತದೆ. ಈ ವಿಧಾನ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank.